ನೋವನ್ನು ಕೊಡ್ತದೆ. ಆದರೆ ಯಾಕೆ ಹೋದೋ ಕನ್ನಡಕ್ಕಾಗಿ ಓದೋ ಅಂತ ಅಮ್ಮ ಒಂದ್ಸತಿ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನಲ್ಲಿ ನಮ್ಮನ್ನೆಲ್ಲ ತೊಗೊಂಡೋಗಿ ಲಾಕಪ್ನಲ್ಲಿ ಇಕ್ಕಿದ್ರು. ರಾಜ್ಯೋತ್ಸವದ ಹೋರಾಟಗಾರರೇ ಬೇರೆ.
Yes sir.
ಅವ್ರು 365 ದಿನದಲ್ಲಿ ಒಂದು 30 ದಿನ ಮಾತ್ರ ಬರೋರು ಅವರು.
ಹೌದು.
365 ದಿನ ಹೋರಾಟಗಾರರೇ ಬೇರೆ. ಆ ಪರಂಪರೆಯ ವಾರಸ್ದಾರ ನಾವು. ಅದನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೇಕೇ ವಿನ ನಮ್ಮ ಕನ್ನಡಕ್ಕೆ ಏನು ಮಾಡಿದೆ, ಕನ್ನಡದಿಂದ ಏನಾಗಿದೆ ನಾವು ಉದಾಸೀನ ಭಾವನೆನ ನಾವು ಕನ್ನಡಿಗರು ಬಿಡಬೇಕಷ್ಟೆ. ಕನ್ನಡ ಹೋರಾಟದಲ್ಲಿ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಅವ್ರು ನಿಮ್ಮ ಪುಟ್ಟಪ್ಪ ನಿಮ್ಮ ಭಾಷೆಯಲ್ಲಿ ಏನು ಬರ್ತಿದೆ ಅಂತ ಹೇಳಿ ಕನ್ನಡದಲ್ಲಿ ಹಿಂಗೆ ಬರಿ ಅಂತ ಹೇಳಿ ಸ್ಫೂರ್ತಿ ಕೊಟ್ಟಿದ್ರೆ ಇವತ್ತು ಕನ್ನಡದ ರಾಷ್ಟ್ರಕವಿಗಳಾದರು. ಆ ಸಂದರ್ಭದಲ್ಲಿ ಅವರು ತೋರಿದಂಥ ಪ್ರೀತಿ, ಆ ಅಚ್ಚುಕಟ್ಟುತನ ಮತ್ತು ಅವರು ಕನ್ನಡದ ಹೋರಾಟಗಾರರಿಗೆ ಏನು ಗೌರವಿಸ್ಬೇಕು ಅನ್ನೋದನ್ನ ಬೇರೆ ಸಂಘಟನೆಗಳಿಗೆ ಮಾದರಿಯಾಗಿದ್ದರು. ಸ್ವಾಭಿಮಾನಿ ಕನ್ನಡಿಗ ಈ ಏನು ಶೀರ್ಷಿಕೆ ಇಟ್ಟಿದ್ರಲ್ಲ, ಈ ಶೀರ್ಷಿಕೆ ಕನ್ನಡ ಹೋರಾಟಗಾರರಿಗೆ ಸ್ಫೂರ್ತಿಯಾಗಿರ್ತದೆ. ನಾನು ಪ್ರಸಾದ್ ಅಂತ, ಶಿವಪ್ರಸಾದ್ ಅಂತ ಇನ್ಸ್ಪೆಕ್ಟ್ರು, ಡ್ಯೂಟಿ ನಾನು ಮೇಲ್ಗಡೆ ಭಾಷಣ ಮಾಡ್ತಿದ್ದೆ. ನಾರಾಯಣ ಕುಮಾರ್ MLA ಆಗಿ ಬಂದಿದ್ದರು, ಭಾಷಣ ಮಾಡ್ತಿದ್ದೆ. ನಮ್ಮ ಅಪ್ಪನೇ ಡ್ಯೂಟಿಗೆ ಹಾಕ್ಬಿಟ್ಟಿದ್ರು ಜನ ಕಂಟ್ರೋಲ್ ಮಾಡೋಕ್ಕೆ.
ನಿಮ್ಮ ಕಾರ್ಯಕ್ರಮದಲ್ಲಿ. ಓಕೆ.
ಆಮೇಲೆ ಬಂದರು, ನಾನು ಮಾತಾಡ್ತಾಯಿದ್ದೆ, ಏನೇ ವೀರಭದ್ರಯ್ಯ ಮಗ ಮೇಲೆ ಭಾಷಣ ಮಾಡ್ತಾನೆ, ಅಪ್ಪ ಡ್ಯೂಟಿ ಮಾಡಿದೆ, ಎಂಥ ಸಂಬಂಧ ನಿಮ್ಮದು ಅಂದರು.
ಓಕೆ.
ಆ ಸಂಬಂಧ.
ಹಾಂ.
ಆಮೇಲೆ ಕೊನೆಗೆ ನಾನು ಕೆಳಗೆ ಇಳಿದೆ. ಇಳಿದ ಕಣೆ ಶಿವಪ್ರಸಾದ್, ಏ ಏನೇ ಇರಲಿ ಕಣೆ, ಸಂತೋಷ ಆಯಿತು ನಿನಗೆ, ಆದರೆ ಅಪ್ಪನ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದಲ್ಲ ನೀನು ವೇದಿಕೆ ಮೇಲೆ, ನನಗೆ ಸಂತೋಷ ಆಯಿತು.
ಹೌದು.
ಆದರೆ ನಿಮ್ಮ ಅಪ್ಪನ ಕಳಿಸ್ಬಾರ್ದಾಗಿತ್ತು, ನಿಮ್ಮ ಅಪ್ಪನಿಗೆ ಏನು ನೋವಾಗಿರ್ತದೋ ಗೊತ್ತಿಲ್ಲ ಅಂದರು.
ಹಾಂ.
ಅದು ಇವತ್ತು ನನಗೆ ಮನ ಕಲ್ತದೆ.
ಖಂಡಿತ.
ಯಾಕೆಂದರೆ ಆ ತಂದೆ ನಾನು ವೇದಿಕೆ ಮೇಲೆ ಸ್ವಾಗತ ನಿರೂಪಣೆ ಮಾಡ್ತಾಯಿದ್ದೆ, ನಮ್ಮ ತಂದೆ ಜನ ಕಂಟ್ರೋಲ್ ಮಾಡ್ಕೊಂಡು ಡ್ಯೂಟಿ ಹಿಡ್ಕೊಂಡು ಇನ್ಸ್ಪೆಕ್ಟರ್
ಹ್ಞೂ
ಲಾಠಿ ಇಟ್ಕೊಂಡು ನಿಂತಿದ್ರು. ಅದು ಇವತ್ತು ಕಣ್ಣಿಗೆ ನನ್ನ ಕಣ್ಣು ಕಟ್ತಂಗಿದೆ.
ಹ್ಞೂ.
ಅದಾದಮೇಲೆ ಬಳ್ಳಾರಿ ಜೈಲಿಗೆ ಹೋಗಿದ್ದು.
ಓಕೆ.
ನಾವು ಟೌನಲ್ಲಿ ಮುಂದೆ ನಾನು, ಚಂಪಾ, ಜಾಣಗೆರೆ ಧರಣಿ ಕೂತಿದ್ದೋ ಮತ್ತು ರಕ್ಷಣಾ ವೇದಿಕೆಯವರು ಇದರೊಳಗೆ ಕಂಠೀರವ ಸ್ಟೇಡಿಯಂನಲ್ಲಿ SM ಕೃಷ್ಣವ್ರ ಕಾರ್ಯಕ್ರಮದ ಚಪ್ಪಲಿ ಎಸ್ತಿದ್ದನ್ನು ಎಲ್ಲ ಕರ್ಕೊಂಡೋಗಿ ಆ ಜೈಲಿಂದ ಈಚೆ ನಾವು ಬಂದಿದ್ದು. ಆವತ್ತು MP Prakash ಅವರು ನಮ್ಗೆ ಕೊಟ್ಟಂಥ ಸಹಕಾರ ಇವೆಲ್ಲ ಅದು ಇವತ್ತು ನಮಗೆ ಮನ್ಕುಲ ಒಂಥರ ನೋವನ್ನು ಕೊಡ್ತದೆ. ಆದರೆ ಯಾಕೆ ಹೋದೋ ಕನ್ನಡಕ್ಕಾಗಿ ಓದೋ ಅಂತ ಅಮ್ಮ ಒಂದ್ಸತಿ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನಲ್ಲಿ ನಮ್ಮನ್ನೆಲ್ಲ ತೊಗೊಂಡೋಗಿ ಲಾಕಪ್ನಲ್ಲಿ ಇಕ್ಕಿದ್ರು.
ಹ್ಞೂ.
ಲಾಕಪ್ನಲ್ಲಿ ಎಲ್ಲ ಏನಾಯಿತು ಅಂದರೆ, ಧರಮ್ ಸಿಂಗು ನಗರಾಭಿವೃದ್ಧಿ ಮಂತ್ರಿ ಆಗಿದ್ದರು. ಆವಾಗ ಎಲ್ಲ ಕಡೆಯೂ ಶಾಸಕರಿಗೆ ಮಂತ್ರಿಗಳಿಗೆ ಗೆರವು ಮಾಡಬೇಕು ಅಂತ ಆಯಿತು. ಆ ಗೆರವು ಮಾಡಬೋದಾಗ ಪೌರ ಕಾರ್ಮಿಕರ ದಿನಾಚರಣೆ ನಡೀತಿದ್ದು.
ಓಕೆ.
ಅಲ್ಲಿ ನಾವು ಕಪ್ಪಾಟ ಹಿಡಿದು ಯಾರ ಏನು ಮಾಡಿದ್ರು, ಚೇರ್ ತೆಗೆದು ಗಾಡ್ರ ಚೇರ್ಗಳು ಎಸ್ತರು, ಇದು ಟ್ಯೂಬ್ಲೈಟ್ಗಳೆಲ್ಲ ಹೊಡೆದಾಯ್ತು. ಸ್ಟೇಜ್ ಮೇಲೆ ಎಲ್ಲ ಹೋಗೋ ಗಲಾಟೆ ಮಾಡಿದ್ರು. ನಮ್ಮ GS Renukappa ಅಂತ kannada ಚಳವಳಿಯಲ್ಲಿ ಮೊದಲನೇ ಗೋಕಾಕ್ ಚಳವಳಿಯ ಅಮರಣ ಸತ್ಯಾಗ್ರಹ ಕೈಗೊಂಡನು. ಇವತ್ತು ತುಮಕೂರು ಅವನು ಒಬ್ಬನೇ ಬದುಕಿರೋದು 5 ಜನದಲ್ಲಿ.
ಓಕೆ. ಹಾ.
ಅವನು ಅವ್ರಿಗೆ ತಲೆಗೆ ಏಟ್ ಬಿತ್ತು, ಅವನು ನಿಮ್ಹಾನ್ಸ್ ಕರ್ಕೊಂಡಿದ್ರು. ನಾವೆಲ್ಲ ನಮ್ಮನ್ನ ಅರೆಸ್ಟ್ ಮಾಡಿದ್ರು, ಲಾಕಪ್ ತೊಗೊಂಡೋಗಿ ಇಕ್ಕಿದ್ರು. ನಮ್ಮನ್ನು ಬಿಡ್ಸೋಕ್ಕೆ ಒಂದು ಹೋರಾಟದ ಟೀಮು ಬೆಳಗಿನ ಜಾವ ಬಂದು ಬಿಡೋರ್ಗೂ ಈಚೆ ಬಿಡಲಿಲ್ಲ. ಗೋವಿಂದಪ್ಪ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು. ಆಮೇಲೆ ಪಾಪ ಅವ್ರು ನಮ್ಮನ್ನು ಬಿಟ್ಟು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ನಾರಾಯಣ್ ಕುಮಾರ್ ನಮ್ಮನ್ನೆಲ್ಲ ಜಾಮೀನು ಮೇಲೆ ಬಿಡಿಸ್ಕೊಂಬಂದರು. ಇವೆಲ್ಲ ನಮಗೆ ನೆನಪು.
ಈ ಎಲ್ಲ ಹೋರಾಟಗಳನ್ನ ನೋಡಿದ್ರಿ, ಮಾಡಿದ್ರಿ, ಅನುಭವಿಸಿದ್ರಿ, ನೋವು ಆಯ್ತು, ಸಂತೋಷನೂ ಆಯ್ತು, ಒಂದಿಷ್ಟು ಸಾರ್ಥಕತೆನೂ ಆಯ್ತು. ನಿಮ್ಮ ಕುಟುಂಬ ಯಾವತ್ತೂ ನಿಮಗೆ ಸಪೋರ್ಟ್ ಮಾಡ್ಲೇ ಇಲ್ವಾ ಈ ಹೋರಾಟಕ್ಕೆ?
ಇಲ್ಲ, ನಮ್ಮ ತಂದೆಯವರು ಒಂದಿನ ಬೈದಿದ್ದು ಬಿಟ್ಟರೆ ಆಮೇಲೆ ಯಾವತ್ತೂ ಅವರು ನನ್ನನ್ನು ಎಲ್ಲೂ ಅಡೆತಡೆ ಮಾಡಲಿಲ್ಲ.
ಹಾ. ಓಕೆ.
ಸಂತೋಷ ಪಡೋರು.
ಓಕೆ.
ಏ ನನ್ನ ಮಗ ನೋಡಿ ಹೆಂಗೆ ಮಾತಾಡ್ತಾನೆ ಅನ್ನೋರು, ನನ್ನ ಮಗ ಇವತ್ತು ಹೋರಾಟಕ್ಕೆ ಹೋಗೋ ಅನ್ನೋರು.
ಹಾ ಹಾ.
ನಮ್ಮ ತಾಯಿ ಅಂತೂ ಭಾಳ ಪ್ರೀತಿಸೋರು.
ಓಕೆ. ಓಕೆ.
ನಮ್ಮ ತಾಯಿಗೆ vatalnagaraj ಅಂದರೆ ಭಾಳ ಪ್ರೀತಿ ಆವಾಗ.
ಓಕೆ. ಹಾ
ಅವ್ರಿಗೆ vatalnagaraj ಮತ್ತು ರಾಜ್ಕುಮಾರು, ಆಮೇಲೆ ಚಲನಚಿತ್ರ ನಟರಲ್ಲಿ ಕಲ್ಪನಾ ಮತ್ತು ಪಂಡ್ರಿಬಾಯಿ ಅವರು ಆ ಪಿಕ್ಚರ್ ನೋಡ್ಬೇಕಾಯ್ತು ಅವರು.
ಹಾ. ಓಕೆ. ನೀವು ಅವ್ರ ಜೊತೆ ಬೆರ್ತು ಹೋರಾಟ ಮಾಡೋದು ನಿಮ್ಮ ಮನೆಯವ್ರಿಗೆ ಸಂತೋಷ ಕೊಡ್ತಾ ಇತ್ತು.
ನಮ್ಮ ತಾಯಿಗಂತೂ ಭಾಳ ಸಂತೋಷ.
ಓಕೆ.
ಆಮೇಲೆ ಗಾಯತ್ರಿನಗರದಲ್ಲಿ ನಮ್ಮನೆ ಮುಂದೆ ಅಕಸ್ಮಾತ್ vatalnagaraj ಹೋಯ್ತಿದ್ರೆ, ಏ ಪಾಲಪ್ಪ ಬಾಯಲ್ಲಿ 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 vatalnagaraj ಹೋಯ್ತಾವ್ರೆ ಅನ್ನೋರು.
ಓಕೆ. ಹಾ.
ನಮ್ಮನೆ ಮುಂದೆ ಕಾರಲ್ಲಿ ಹೋಯ್ತಾ ಇದ್ರೆ ಅಂದರೆ ಅಷ್ಟು ಅವರು ಕನ್ನಡದ ಬಗ್ಗೆ ಮಾಡಿದ್ರು.
ಹ್ಮ್. ಅಭಿಮಾನ ಇತ್ತು.
ಆಮೇಲೆ ಎಲ್ಲನೂ ಒಂದು ಕಾರ್ಯಕ್ರಮದಲ್ಲಿ ನಾನು ಸನ್ಮಾನ ಮಾಡಿದ ಒಂದು ಇದೆ, ನನ್ನ ಪಾಲಪ್ಪನಿಗೆ ಇವತ್ತು ಸನ್ಮಾನ ಆಯ್ತು ಅಂತ ಸಂತೋಷ ಪಡೋರು.
ಹ್ಮ್.
ಅಂದರೆ ಅಷ್ಟು ಕೊನೆ ಗಂಟನೂ ನನ್ನ ತಾಯಿ ನನ್ನ ಪ್ರೀತಿಸೋರು. ಆಮೇಲೆ ಅವನು ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾನೆ ಅನ್ನೋರು ಯಾವಾಗಲೂ.
ಓಕೆ.
ಎಲ್ಲರೂ ಏನೋ ಅವ್ನು ಬುದ್ಧಿ ಹೇಳೋದು ಬಡಬ ಹಿಂಗೆ ಅಂದರೆ ಅವ್ನು ಕನ್ನಡಕ್ಕೆ ಹೋರಾಟ ಮಾಡ್ತಾನೆ ಅನ್ನೋರು.
ಓಕೆ.
ಆಮೇಲೆ ಅವರ ಅನಕ್ಷರಸ್ಥರು ಅವರು, ಅವ್ರ ವಿದ್ಯೆ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್.
ಆದರೆ ಅವ್ರಿಗೆ ಸ್ಫೂರ್ತಿ ಇತ್ತು ನಮ್ಮ ತಾಯಿಗೆ.
ಹಾ.
ಮತ್ತು ಯಾವತ್ತೂ ನನಗೆ palanethra ಅಂತ ಕರೆದಿರಲಿಲ್ಲ ಅವರು, ಪಾಲಪ್ಪ ಅಂತಲೇ ಕರೀತಿದ್ರು.
ಓಕೆ.
ನಮ್ಮ ತಂದೆನೂ ಅಷ್ಟೇ palanethra ಕರೆದಿರಲಿಲ್ಲ.
ಹಾ.
ಪಾಲಣ್ಣ ಅಂತ ಕರೆದಿದ್ದವರು ಮೊದಲನೇವ್ರು ಯಾರಂದ್ರೆ ಸೋಮಣ್ಣವರೇ. ಸೋಮಣ್ಣವರು ಮತ್ತು ಶೈಲಜಾ ಸೋಮಣ್ಣವರು, ಅವರಿಬ್ಬರು ಅಷ್ಟೇ.
ಓಕೆ. ಓಕೆ.
ಅದು ಏನಾಗಿದೆ ಇವತ್ತು ನಮ್ಮೆಲ್ಲ ಮಠಾಧಿಪತಿಗಳು palanethra ಕರೆದು ಬಿಟ್ಬಿಟ್ರು ಪಾಲಣ್ಣ ಅಂತಾರೆ. ಈಗ ಬಹುಶಃ ನೀವು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರೆ ಅಭಿನಂದನೆ ಸಮಾರಂಭಕ್ಕೆ, ನಮ್ಮ ಸಿದ್ಧಗಂಗಾ ಶ್ರೀಗಳು ಹೇಳ್ತಿದ್ರು, ನಾನು ಯಾವತ್ತೂ palanethra ಅಂತ ಕರೆದವನಲ್ಲ, ಇವತ್ತು ವೇದಿಕೆ ಮೇಲೆ ಅನಿವಾರ್ಯವಾಗಿ ನಾನು palanethra ಅಂತ ಕರಿತೀನಿ.
ಓಕೆ. ಹೌದು ಹೌದು. Yes sir, yes sir. ಹೌದು
ಆದರೆ ಯಾವತ್ತು ಬಾ ಪಾಲಣ್ಣ, ಹೋಗಿ ಪಾಲಣ್ಣ, ಬರ್ರಿ ಪಾಲಣ್ಣ ಅಂತ ಕರಿತಿದ್ದೆ, ಇವತ್ತು ಅನಿವಾರ್ಯ ವೇದಿಕೆಯ ದೃಷ್ಟಿಯಿಂದ ನಾನು palanethra ಅಂತ ಕರಿಬೇಕಾಯ್ತದೆ ಅಂತ ಹೇಳಿದ್ದ ತಾವು ನೆನಪಿಸ್ಬೋದು ಅದನ್ನ.
ಹೌದು ಸರ್.
ನನ್ನಂಥ ಅನೇಕ ಹೋರಾಟಗಾರರು ಎಲೆಮರೆಕಾಯಿ ಕೆಲಸ ಮಾಡಿದ್ದಾರೆ. ಬಹುಶಃ ಅವ್ರು ಯಾರು ಎಲ್ಲೂ ಫೋಟೋಗೆ ಅಥವಾ ಇನ್ನೊಂದಕ್ಕೆ ಬಂದಂಥ ಜನ ಅಲ್ಲ, ಎಲೆಮರೆಕಾಯಿ ಅಂತ ಸಾವಿರಾರು ಜನ kannada ಹೋರಾಟಗಾರರಿದ್ದಾರೆ. ಇವತ್ತು ಅವರ ಅನುಭವಗಳನ್ನ ನಾವು ಇವತ್ತು ತಗೋಬೇಕಾಯ್ತದೆ. ಇವತ್ತಿನ ಹೋರಾಟಗಾರರು ಅವರು ಹೋರಾಟ ಮಾಡಿದ್ರಲ್ಲ, ಆ ಅನುಭವಗಳನ್ನು ನಾವು ತಗೊಂಡಾಗ ಮಾತ್ರ kannada ಚಳವಳಿ ಮತ್ತಷ್ಟು ಕ್ರಿಯಾಶೀಲವಾಗಿ ಮುನ್ನಡೆಯಕ್ಕೆ ಸಾಧ್ಯ. ರಾಜ್ಯೋತ್ಸವದ ಹೋರಾಟಗಾರರೇ ಬೇರೆ.
Yes sir.
ಅವ್ರು 365 ದಿನದಲ್ಲಿ ಒಂದು 30 ದಿನ ಮಾತ್ರ ಬರೋರು ಅವರು.
ಹೌದು.
365 ದಿನ ಹೋರಾಟಗಾರರೇ ಬೇರೆ, ರಾಜ್ಯೋತ್ಸವ ತಿಂಗಳು ಬರೋ ಹೋರಾಟಗಾರರೇ ಬೇರೆ.
ಓಕೆ.
ಯಾಕೆಂದರೆ ರಾಜ್ಯೋತ್ಸವದ ಹೋರಾಟಗಾರರು ಒಂದು ರಾಜಕೀಯ ಪಕ್ಷದ ಬೆಂಬಲಿಗರಾಗಿರ್ತಾರೆ.
ಹೌದು.
ಅವ್ರಿಗೆ ಒಂದು ವೇದಿಕೆ ಸೃಷ್ಟಿ ಮಾಡೋಕ್ಕೆ ಒಂದು ವೇದಿಕೆ ಅಷ್ಟೇ ಅದು. ರಾಜಕಾರಣಿಗಳು ತಮ್ಮ ತೇವಲುಗಳು ಹೇಳ್ಕೊಳಕ್ಕೆ, ಜನ ಸೇರಿಸ್ಕೊಂಡು ತಮ್ಮ ಭಾಷಣ ಮಾಡೋಕ್ಕೆ ಅದು ಉಪಯೋಗ ಆಗ್ತದೆ. ಆದರೆ 365 ದಿನದ ಹೋರಾಟಗಾರರು ಯಾವುದೇ ವೇದಿಕೆ ಕಟ್ಟೋರಲ್ಲ, ಒಂದು ನಿರಂತರವಾದಂಥ ಹೋರಾಟಗಾರ. ನಾಡು ನುಡಿ ವಿಷ ಬಂದಾಗ ಬೀದಿಗಿಳಿದು ಹೋರಾಟ ಮಾಡ್ತಾರೆ ಪೊಲೀಸ್. ಕನ್ನಡದ ಹೋರಾಟ ಹಿಂದೆ ನಿನ್ನೆ ಮೊನ್ನೆದಲ್ಲ, ಪಂಪನಿಂದನೇ ನಾವು ತಗೋಬೋದು. ಪಂಪ ಏನು ಹೇಳ್ತಾನೆ, ಆರಂಕಶ ವಿಟ್ಟಡೆ ನೆನೆಯುವುದನ್ನು ಬನವಾಸಿ ದೇಶ ಅದು. ಬಹುಶಃ ಕನ್ನಡದ ಹೋರಾಟಕ್ಕೆ ಕಿಚ್ಚು ಕೊಟ್ಟವನು ಕೊನೆಗೆ ಮರುದುಂಬಿ ಆಗಾದ್ರೂ ನಾನು ಹುಟ್ಟುತ್ತೀನಿ ಅಂತ ಹೇಳ್ದಂಥವನು. ಆದ್ರ ನಂತರ ಸಾಮಾಜಿಕ ಚಳುವಳಿಯಲ್ಲಿ ಕನ್ನಡದ ಪ್ರಜ್ಞೆ, ದೇವಭಾಷೆ, kannada ಜನಭಾಷೆಯನ್ನು ದೇವಭಾಷೆ ಮಾಡಿದಂಥವ್ರು ಬಸವಣ್ಣ. ಅಲ್ಲಿಂದ ಬಂದಂಥ ಹರಿದಾಸರು, ಕನಕದಾಸರಾಗಿರ್ಬೋದು, ಪುರಂದಾಸರಾಗಿರ್ಬೋದು, ಆ ಪರಂಪರೆ ಆಗಿರ್ಬೋದು. ನಂತರ ಸರ್ವಜ್ಞ, ಅನುಭಾವಿಗಳು ಮತ್ತು ಮಹಾಕವಿ ಪರಂಪರೆ, ಅವರು ಒಂಥ ರೀತಿಯಲ್ಲಿ ಕನ್ನಡದ ಪ್ರಜ್ಞೆಯನ್ನು ಉಳಿಸಿ ಬೆಳೆಸ್ಕೊಂಡು ಬಂದಂಥವ್ರು. ಬಹುಶಃ ನಮ್ಮ ಕಾಲಕ್ಕೆ ಮುಗೀತದೆ ಅಂತೆಲ್ಲ, ಈ ಕನ್ನಡದ ಅಂತಸತ್ವ ಗಟ್ಟಿಯಾಗಿರೋದ್ರಿಂದ ಯಾರೋ ಜಳ್ಳುಗಳು ಆಚೆ ಹೋಯ್ತವೆ, ಗಟ್ಟಿ ಕಾಳು ಉಳ್ಕೋತದೆ. ಆದರೆ ಕನ್ನಡವನ್ನು kannada ಉಳಿಸಿ ಬೆಳೆಸೋದ್ರಲ್ಲಿ ನಿರಂತರವಾದಂಥ ಧ್ವನಿಗಳು ಮುಂದುವರಿತದೆ. ಯಾಕೆಂದರೆ ನಮ್ಗೆ ಆದರ್ಶ ಇಮ್ಮಡಿ ಪುಲಕೇಶಿ, ನಮ್ಗೆ ಆದರ್ಶ ನೃಪತುಂಗ, ನಮ್ಗೆ ಆದರ್ಶ ಶ್ರೀ ವಿಜಯ, ನಮ್ಗೆ ಆದರ್ಶ ಬಸವಣ್ಣ, ಆದರ್ಶ ಕನಕ. ಇವತ್ತು ಅಲ್ಲಿಂದ ಇಲ್ಲಿಯವರೆಗೂ kannada ಉಳಿದಿದ್ರೆ ಅವರೆಲ್ಲರ ತ್ಯಾಗ ಇದೆ. ಆ ತ್ಯಾಗ ಇವತ್ತು ನಾವು ನಮ್ಮ ಕವಿ ಪರಂಪರೆಯನ್ನು ನೋಡಿದಾಗ, ಸಾಂಸ್ಕೃತಿಕ ಪರಂಪರೆ ನೋಡಿದಾಗ, ಅರಸು ಮನೆತನಗಳು ನೋಡಿದಾಗ, ಪಾಳೆಗಾರರ ಪರಂಪರೆ ನೋಡಿದಾಗ ಕನ್ನಡವನ್ನು ಉಳಿಸೋಕ್ಕೆ ಅವತ್ತಿನದೆಲ್ಲ ಅವ್ರು ಹೋರಾಟ ಮಾಡಿದ್ದಾರೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಸ್ವಲ್ಪ ತೊಂದರೆ ಆಗಿದೆ. ಯಾಕೆಂದರೆ ಈ ರಾಜಕೀಯ ವ್ಯವಸ್ಥೆಗಳಲ್ಲಿ
ನನ್ನ ಮಣ್ಣಿದು kannada ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು.
ಮೊದಲು ವಿದ್ಯಾವಂತರು kannada ಚಳವಳಿ ಬರ್ತಿರ್ಲಿಲ್ಲ, ತಮ್ಗೆ ಗೊತ್ತು.
ಹೌದು.
kannada ಚಳವಳಿಗಾರಂದರೆ ಅಯ್ಯೋ ಇವರು ರಿಕ್ಷಾ ಡ್ರೈವರು, ಆಟೋ ಡ್ರೈವರ್ಗಳು, ಗಾರ್ಮೆಂಟ್ಸ್ ಕೆಲಸರು, ಕೂಲಿ ಕೆಲಸಗಾರರು ಅಂದರು. ಇವತ್ತು IT BTನಲ್ಲಿ ಕೆಲಸ ಮಾಡ್ತಾಯಿದ್ದಾರಲ್ಲ, ಅವರೆಲ್ಲ ಬೀದಿಗೆ ಬಂದಿದ್ದಾರೆ ಇವತ್ತು.
ಹ್ಮ್.
ಯಾಕೆ ಅಂದರೆ ಅನ್ನದ ಪ್ರಶ್ನೆ ಆಗಿದೆ ಅವ್ರಿಗೆ.
ಹೌದು.
ಉತ್ತರ ಭಾರತದವರು ಮತ್ತು ವಲಸೆಯಿಂದ ಬಂದಂಥವ್ರು ಇಲ್ಲಿ ತಮ್ಮ ಮಕ್ಕಳನ್ನ ಕಿತ್ಕೋತಾ ಇದ್ದಾರೆ.
ಕಿತ್ಕೊಳ್ತಾ ಇದ್ದಾರೆ. ಹೌದು ಸರ್.
ಮತ್ತು ಅಲ್ಲಿ ಅವ್ರು ಕೊಡ್ತಾ ಇರೋಂಥ ಕಿರುಕುಳಗಳು, ಕಂಪ್ನಿಗಳು, ಮತ್ತು ಅಲ್ಲಿ ಕನ್ನಡಿಗರನ್ನ ಶೋಷಣೆ ಮಾಡ್ತಾ ಇರೋದ್ರಿಂದ ಇವತ್ತು ಧ್ವನಿ ಎತ್ತವ್ರು ಅವರು.
ಹೌದು ಸರ್.
ಇವತ್ತು ಅನೇಕರು ಕನ್ನಡದ ಬಳಗ, ಈ ಬೇರೆ ಬೇರೆ ಸಂಘಟನೆಗಳನ್ನ ಹೆಸರಿನಲ್ಲಿ ಇವತ್ತು ತಮ್ಮ ಧ್ವನಿಗೂಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಹೌದು ಸರ್.
ಇವತ್ತು ಕನ್ನಡದ ಹೋರಾಟ ಬಂದಾಗ ಅವರೆಲ್ಲ ಬೀದಿಗೆ ಬಂದು ಹೋರಾಟ ಮಾಡ್ತಾರೆ. karnataka ಬಂದ್ ಕರೆ ಕೊಟ್ಟಾಗ ಅವರೆಲ್ಲ ಬೀದಿಗೆ ಬಂದು ಆ ಕಂಪ್ನಿಗಳು ಮುಚ್ಚಿಸಿದ್ದಾರೆ.
ಹೌದು ಸರ್.
ಇವತ್ತು ಅವ್ರಿಗೆ ಅವ್ರ kannada, ಕೆಲವ್ರಿಗೆ ಕನ್ನಡನೇ ಬರೆಯೋಕ್ಕೆ ಬರೋದಿಲ್ಲ, ನನಗೆ ಗೊತ್ತು ಅವರ ಸ್ನೇಹಿತರುಗಳು.
ಹೌದು.
ಆದರೆ ನಾಡಿನ ವಿಷಯ ಬಂದಾಗ, ಕಾವೇರಿ ವಿಷಯ ಬಂದಾಗ, ರಾಜ್ಯದ ವಿಷಯ ಬಂದಾಗ ಇವತ್ತು IT BT ಕಂಪ್ನಿಗಳೆಲ್ಲ kannada ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ, karnataka ರಾಜ್ಯೋತ್ಸವನ. ಯಾಕೆ ಅಂದರೆ ಅಲ್ಲಿ ಅನ್ನದ ಪ್ರಶ್ನೆ ಬಂದಿದೆ, ಬದುಕಿನ ಪ್ರಶ್ನೆ ಬಂದಿದೆ, ಕನ್ನಡಿಗರ ಹಿತಾಸಕ್ತಿ ಬಂದಿದೆ. ಇವತ್ತು ಬಹುರಾಷ್ಟ್ರ ಕಂಪ್ನಿಗಳು ಈ karnataka ಕ್ಕೆ ಬಂದು ತಮ್ಮ ಹಕ್ಕನ್ನು ಮಾಡಿ ತಮ್ಮ ಆಮದು ಮಾಡ್ಕೊಂಡು ಬಂದು ಕನ್ನಡಿಗರ ಮೇಲೆ ಅನ್ನ ಕಿತ್ಕೊತಾ ಇದ್ದಾರೆ ಅನ್ನೋ ಒಂದು ಕೂಗು ಬಂದಿದೆಯಲ್ಲ, ಇವತ್ತು ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಸಂದೇಶ. ಇವತ್ತು ನಾವು ಇಲ್ಲಿ ಮಾತಾಡ್ತಾ ಇದ್ದೀವಿ, ಇಲ್ಲಿಂದ ಹೋದಂಥ ನಮ್ಮ ಕನ್ನಡಿಗರು ವಿದೇಶಗಳಲ್ಲಿ ನೆಲೆಸಿದ್ರಲ್ಲ, ಅವರೆಷ್ಟು ಕನ್ನಡದ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕನ್ನಡದ ಭಾಷೆ ಸಂಸ್ಕೃತಿ ಪ್ರಚಾರ ಮಾಡೋದ್ರಲ್ಲಿ ಎಷ್ಟು ಕಾಳಜಿ ವಹಿಸಿದ್ದಾರೆ. ನಮ್ಮ kannada ಶಾಲೆಗಳನ್ನ ತೆರೆದಿದ್ದಾರೆ ಇವತ್ತು, ಅದನ್ನು ನಾವು ಮೆಚ್ಚಬೇಕಾಯ್ತು. ಆಮೇಲೆ kannada ನಾನು ಹೇಳಿದ್ನಲ್ಲ ಮೊದಲು, ಅದರ ಅಂತಸತ್ವನೇ ಗಟ್ಟಿಯಾಗಿದೆ, ನಮ್ಮ ಪರಂಪರೆ ಹೆಂಗಿದೆ, ಆ ಪರಂಪರೆಯ ವಾರಸ್ದಾರ ನಾವು. ಅದನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೇಕೇ ವಿನ ನಮ್ಮ ಕನ್ನಡಕ್ಕೆ ಏನು ಮಾಡಿದೆ, ಕನ್ನಡದಿಂದ ಏನಾಗಿದೆ ಅನ್ನೋ ಉದಾಸೀನ ಭಾವನೆನ ನಾವು ಕನ್ನಡಿಗರು ಬಿಡಬೇಕಷ್ಟೆ. kannada ಹೋರಾಟದಲ್ಲಿ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಹಿಂದೆ ನಮ್ಮ ಡಾಕ್ಟರ್ ಮಹಾದೇವ್ ಬಣಕಾರ್ ಅವ್ರನ್ನ ಕೇಳಬೇಕು. ನಾನು ನಮ್ಮ ಸ್ನೇಹಿತರುಗಳೆಲ್ಲ ಕೂತ್ಕೊಂಡು ಅವರು ಶಾಸಕರು ಬಂದಲ್ಲಿ ಮಾತಾಡ್ತಾರೆ, ಸರ್ ಅವ್ನು ಹಿಂಗೆ ಸರ್, ಇವ್ನು ಹಿಂಗೆ ಸರ್, ಅವನಂತವನು ಸರ್, ಏ ಹುಚ್ಚ, ಅವ್ರು ಹೇಳಿದ ಮಾತು, ಏ ಹುಚ್ಚ, ಕನ್ನಡದ ಮನೆಗೆ ಬೆಂಕಿ ಬಿದ್ದಿದೆ ಕಣೋ, ಕೊಳಚಿ ನೀರೋ ಸಿಹಿ ನೀರೋ ಪನ್ನೀರೋ ಆ ನೀರೋ ಗೊತ್ತಿಲ್ಲ, ಬೆಂಕಿ ಆರ್ಸೋದು ನಮ್ಗೆ ಮೊದಲೇ ಕೆಲಸ.
Yes sir.
ಕೆಟ್ಟವನು ಬೇಕು, ಒಳ್ಳೆಯವನು ಬೇಕು, ಎಲ್ಲ ನೀರು ಸೇರಿದ್ರೆ ಬೆಂಕಿ ಆರಕ್ಕೆ ಸಾಧ್ಯ. ಹಾಗೆ ಎಲ್ಲ ಜನನೂ ಬೇಕು. ಆದರೆ ಕನ್ನಡಕ್ಕೆ ಧಕ್ಕೆ ಬಂದಾಗ ಕೆಟ್ಟವನೂ ಬೇಕು, ಒಳ್ಳೆಯವನು ಬೇಕು, ಸಿಹಿ ನೀರು ಬೇಕು, ಉಪ್ಪು ನೀರು ಬೇಕು, ಕೊಚ್ಚೆ ನೀರು ಬೇಕು. ನಮಗೆ ಆಗ್ಬೇಕಾಗಿರೋದು ಆ ಬೆಂಕಿ ಆರಿಸೋ ಕೆಲಸ ಅಷ್ಟೇ. ಅದನ್ನು ನೀವು ಅರ್ಥ ಮಾಡ್ಕೊಂಡು ಕನ್ನಡದ ಕೆಲಸ ಮಾಡಿರಿ.
ಉಳಿಬೇಕು kannada.
ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಇದೆಲ್ಲ ಬಿಟ್ಬಿಡಿ ಅಂತ ಹೇಳಿ ಎಚ್ಚರಿಕೆ ಮಾತಾಡಿ.
ಎಂತ ಮಾತು!
ಇವತ್ತು ಮಾತು ಅವ್ರ ಮಾತು ನನಗೆ ಜೇಂಕರಿಸ್ತದೆ. ಅವ್ರು ಹೇಳ್ತಿದ್ರು ಒಂದು ಮಾತು, ಬಹುಶಃ ನಿಮಗೆಲ್ಲ ಗೊತ್ತಿರಬೇಕು, ಅದು ಅವರ ಆಂಗ್ಲರ ಆಡಳಿತದಲ್ಲಿ kannada ಅಂತ ಒಂದು ಬೃಹತ್ ಗ್ರಂಥ ಮಾಡಿದ್ದಾರೆ.
ಖಂಡಿತ ಸರ್. ಹ್ಮ್. ಓಕೆ.
ಬಹುಶಃ karnataka ದಲ್ಲಿ ಇಂಗ್ಲೀಷವ್ರು ಎಷ್ಟು ಚೆನ್ನಾಗಿ ಕನ್ನಡವನ್ನು ಅನುಷ್ಠಾನ ಮಾಡಿದೆ ಅಂತಂದರೆ, ಕಬ್ಬನ್ ಅಂತ ನೀವು ಕೇಳಿರ್ಬೇಕು, ಕಬ್ಬನ್ ಪಾರ್ಕು ಅವರೇ ಸಿಕ್ಕಿದ್ದಾರೆ.
ಹ್ಮ್.
ಕಬ್ಬನ್ನು ಇಲ್ಲಿನ ಕಲೆಕ್ಟರ್ ಆಗಿರ್ತಾನೆ Bangalore ಇಗೆ.
Bangalore. ಓಕೆ.
ಅವನು ಹೇಳ್ತಾನೆ, ಸ್ಥಳೀಯ ಭಾಷೆಗಳನ್ನು ಎಲ್ಲರೂ ಕಡ್ಡಾಯವಾಗಿ ಕನ್ನಡವನ್ನು ಅನುಷ್ಠಾನ ಮಾಡಬೇಕು. ಕನ್ನಡವನ್ನು ನೀವು ಸ್ಥಳೀಯ ಭಾಷೆ ಅನುಷ್ಠಾನ ಮಾಡಿದ್ರೆ ನೀವು ಇಲ್ಲಿ ವ್ಯವಹಾರ ಮಾಡೋಕ್ಕೆ ಅಧಿಕಾರ ಇರೋದಕ್ಕೆ ನಾಲಾಯಕು, ಇಲ್ಲಿಂದ ನಿಮ್ಮನ್ನು ಬಿಡುಗಡೆಗೊಳಿಸ್ತೀನಿ ಅಂತ ಹೇಳ್ತಾನೆ.
ಓಕೆ.
ಮಾರ್ಕ್ಸು,
ಹ್ಮ್.
ಹಡ್ಸನ್ನು ಚರ್ಚ್ ಇದೆಯಲ್ಲ, ಹಡ್ಸನ್ನು ಅವರು ಕನ್ನಡದ ಬಗ್ಗೆ ಎಷ್ಟು ಕೆಲಸ ಮಾಡಿದ್ದಾರೆ. ಅವ್ರ ಮನೆ ಲಂಡನ್ನಲ್ಲಿದೆ, ಬೆಂಗಳೂರು ಪ್ಯಾಲೇಸ್ ಅಂತ ಇಟ್ಕೊಂಡಿದ್ದಾರೆ
ಲಂಡನ್ನಲ್ಲಿ.
ಲಂಡನ್ನಲ್ಲಿ.
ಓಕೆ.
ನಾನು ಹಡ್ಸನ್ ಸರ್ಕಲ್ಗೆ ಕಿತ್ತೂರಾಣಿ ಚೆನ್ನಮ್ಮನ ಸಿಕ್ಕಬೇಕು ಅಂತ ಹೋದೆ.
ಓಕೆ.
ಹೋಗಿ ಅದಕ್ಕೆ ಬೋರ್ಡು ಅಡಸನ್ ಬೋರ್ಡ್ ಕಿತ್ತಾಕಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಅಂತ ಹಾಕ್ತೆ.
ಓಕೆ.
ನನಗೆ ಪಾಟೀಲ್ ಪುಟ್ಟಪ್ಪ, ರಾಮಕೃಷ್ಣ ಹೆಗಡೆ ಅವ್ರ ಮನೇಲಿದ್ದರು,
ಹ್ಮ್.
ಮಾದೇವ ಬಣಕರು ಇದ್ದರು. ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳು, ನಾವು ನಾರಾಯಣ ಕುಮಾರ್ ಜೊತೆ ಹೋಗಿದ್ದು.
ಓಕೆ.
ಹೆಗಡೆಯವರು, ರೀ ಪುಟ್ಟಪ್ಪನವರೇ, ಅಲ್ಲಿ ನೋಡ್ರಿ ಅವ್ರು ಯಾರೋ ಅವರು ಹಡ್ಸನ್ ಅಂತ ಹೆಸ್ರು ಕಿತ್ತಾಕ್ಬಿಟ್ಟು ಕಿತ್ತೂರು ಚೆನ್ನಮ್ಮ ಅಂತ ಏನ್ರಿ ಎಂಥವ್ರು ಅಂದ್ರೆ, ಸರ್ ನಾನೇ ಮಾಡಿದ್ದು. ಏನಪ್ಪ ನೀನು, ನೀವೆಲ್ಲ ಹಿಂಗೆ ಮಾಡೋದು, ಹಡ್ಸನ್ ಅಂತ ತಿಳ್ಕೊಳ್ಬೇಕು ನೀವೆಲ್ಲ.
ಹಾ.
kannada ಸಾಹಿತ್ಯಕ್ಕೆ ಎಷ್ಟು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅವ್ರ ಮನೆ ಲಂಡನ್ನಲ್ಲಿ ಬೆಂಗಳೂರು ಪ್ಯಾಲೇಸ್ ಇದ್ದಾರೆ. ನಮ್ಮವ್ರು ಯಾರೋ ಒಬ್ಬ ಸಾಹಿತಿ ಹೋಗಿ ಅಲ್ಲಿ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮಾತಾಡಿಸಿದಾಗ, ನಾನು ಕನ್ನಡ ಭಾಷೆ ಕೇಳಿ ಭಾಳ ದಿನ ಆಗೈತೆ, ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿ ಹೇಳ್ದಂಥವ್ರು, ಅವ್ರ ಹೆಸರನ್ನ ತೆಗಿಯಕ್ಕೆ ಹೋಗಿದ್ದೀರಲ್ಲಪ್ಪ ನೀವು ಅಂತ ರಾಮಕೃಷ್ಣ ಹೆಗಡೆ ಹೇಳಿದ ಮಾತು.
ಓಕೆ. ಹಾ.
ಅಂದರೆ ಅವರು ಆಂಗ್ಲ ಆಡಳಿತ ಕನ್ನಡದಲ್ಲಿ ಭಾಳ ದೊಡ್ಡ ಪುಸ್ತಕ, ಅಲ್ಲಿ ನೋಡ್ಬಿಟ್ರೆ ಇಂಗ್ಲೀಷ್ ಕಾಲದಲ್ಲಿ ಎಷ್ಟು kannada ಚೆನ್ನಾಗಿತ್ತು ಅನ್ನಿಸ್ತು.
ಹ್ಮ್.
ಕೊನೆಗೆ ಅವರು ಒಂದು ವಾಕ್ಯ ಬರೀತಾರೆ ಬೆನ್ನುಡಿನಲ್ಲಿ, ಆಂಗ್ಲರ ಆಡಳಿತದಲ್ಲಿ ಕನ್ನಡಂ ಗೆಲ್ಗೆ, ನಮ್ಮವರ ಆಡಳಿತದಲ್ಲಿ ಕನ್ನಡಂ ಗಲ್ಗೆ.
ಓಕೆ. ಸೂಪರ್.
ಈ ಪದ ಬರೆದವ್ರೆ ಆ ಪುಸ್ತಕದಲ್ಲಿ.
Okay. Super sir.
ಅಂದರೆ ಆಂಗ್ಲರ ಆಡಳಿತದಲ್ಲಿ ಎಷ್ಟು ಸುತ್ತಲೂ ಕನ್ನಡದ ಅನುಷ್ಠಾನ ಇತ್ತು,
ಹ್ಮ್.
ನಮ್ಮವ್ರು ಯಾಕೆ ಮಾಡೋಕ್ಕಾಗಲಿಲ್ಲ? ಸ್ಥಳೀಯ ವ್ಯವಹಾರಗಳನ್ನು ಇವತ್ತು ಇಂಗ್ಲೀಷವರು ಬಂದು ನಮಗೆ ಬೈಬಲ್ ಪ್ರಚಾರಕ್ಕೆ ಬಂದರು, ಧರ್ಮ ಪ್ರಚಾರಕ್ಕೆ ಬಂದರು, ಕನ್ನಡದ ನಿಘಂಟು ಕೊಟ್ಟೋದ್ರು ಬಿಟ್ಟಲ್ಲು.
ಹ್ಮ್. Yes sir.
ಆಮೇಲೆ ಲೆನಿನ್ ಇದು ಲಾರ್ಡ್ ಕಸಿನ್ ಇಲ್ಲ ಅಂದರೆ ಕುವೆಂಪು ಅವರು ಕನ್ನಡದ ಕವಿ ಆಗ್ತಿರ್ಲಿಲ್ವಾ?
ಹ್ಮ್ ಹ್ಮ್.
ಏನು ಸರ್?
ಹೌದು.
ಅವ್ರು ನಿಮ್ಮ ಪುಟ್ಟಪ್ಪ ನಿಮ್ಮ ಭಾಷೆಯಲ್ಲಿ ಏನು ಬರ್ದಿದೆ ಅಂತ ಹೇಳಿ ಕನ್ನಡದಲ್ಲಿ ಹಿಂಗೆ ಬರಿ ಅಂತ ಹೇಳಿ ಸ್ಫೂರ್ತಿ ಕೊಟ್ಟಿದ್ರೆ ಇವತ್ತು ಕನ್ನಡದ ರಾಷ್ಟ್ರಕವಿಗಳಾದರು.
ಹೌದು.
ಅವತ್ತು ಅವರು ಲಾರ್ಡ್ ಕಸಿನ್ ಅವರು ಇಲ್ಲ ಅಂದಿದ್ರೆ ಕುವೆಂಪು ನಮ್ಮ ಕೈ ಸಿಗ್ತಿಲ್ಲ, ಅವರೆಲ್ಲ ಇಂಗ್ಲೀಷ್ ಕವಿ ಆಗಿಬಿಟ್ಟು ಹರಾಗಿರೋರು.
ಹೌದು.
ಆದರೆ ಕನ್ನಡಿಗರ ಆರಾಧ್ಯ ದೇವರಾಗಿದ್ದಾರೆ.
ಹೌದು.
ಯಾಕೆ ಅಂದರೆ ಒಬ್ಬರು ಸ್ಫೂರ್ತಿ.
ಹ್ಮ್.
ಅವರು ನಾನು ಕನ್ನಡದ ಕವಿಯಾದೆ ಅಂತ ಬರೆದಿರ್ಬೇಕಾದ್ರೆ ಅದ್ರೊಳಗೆ ಅದನ್ನು ಪ್ರಸ್ತಾಪ ಮಾಡ್ತಾರೆ.
ಓಕೆ.
ಇದು ಕನ್ನಡದ ಸತ್ವ. ಕನ್ನಡವನ್ನು ಎಷ್ಟು ಜನ ಪ್ರೀತಿಸಿದ್ರು, ಎಷ್ಟು ಜನ ಬೆಳೆಸಿದ್ರು ಅನ್ನೋದಕ್ಕೆ ಇಂಗ್ಲೀಷವರು ಈಗ ನಮ್ಮ ಬಾಲ್ಕಿ ಹಿರೇಮಠ ಅಂತ ನೀವು ಕೇಳಿಬೇಕು, ಬೀದರಲ್ಲಿದೆ.
ಹ್ಮ್. ಹ್ಮ್.
ಹಿಂದೆ ಚನ್ನಬಸವ ಪಟ್ಟದೇವರು ಅಂತ ಇದ್ರು ಸ್ವಾಮಿಗಳು. ಅವರು 110 ವರ್ಷ 108 ವರ್ಷ ಬದುಕಿದ್ರು.
ಓಕೆ.
ನಿಜಾಮ್ರ ವಿರುದ್ಧ ಹೋರಾಟ ಮಾಡಿದ್ರು. ಅಲ್ಲಿ ಉರ್ದು ಬೋರ್ಡು ಎಲ್ಲ ಉರ್ದುನೇ ಒಂದು.
ಸ್ವಾಮಿಗಳು.
ಆ ಸ್ವಾಮೀಜಿ ಹೊರಗಡೆ ಉರ್ದು ಬೋರ್ಡ್ ಹಾಕಿ ಒಳಗಡೆ kannada ಶಾಲೆ ನಡೆಸ್ತಿದ್ರು.
ಓಕೆ.
ಏಕೆ karnataka ಚಳವಳಿಗೆ ಹೋರಾಟ ಮಾಡಿದ್ರು.
ಹ್ಮ್.
karnataka ಬೀದರ್ ಕರ್ನಾಟಕದಲ್ಲಿ ಉಳಿಬೇಕಂತ ಹೋರಾಟ ಮಾಡಿದ್ರು.
ಓಕೆ.
ಅಂಥ ಮಠ ಅದು ಕನ್ನಡದ ಮಠ. ಅದೇ ರೀತಿ ಬೆಳಗಾವಿ ಉಳಿಸ್ಕೊಬೇಕಾದ್ರೆ ನಾಗನೂರು ರುದ್ರಾಕ್ಷಿ ಮಠದ ಶಿವಬಸವಾಮಿಗಳು ಅವರು 103 ವರ್ಷ ಬದುಕಿದ್ರು.
ಹ್ಮ್.
ಮಹಾಜನ್ ಅವರ ಮುಂದೆ karnataka ಉಳಿಸ್ಕೊಡ್ಬೇಕು ಅಂತೇಳಿ ಇಡೀ ಬೆಳಗಾವಿ ಜಿಲ್ಲಾ ಜನಗಳಿಗೆಲ್ಲ ಹೇಳಿ ಎಲ್ಲ ಎತ್ತಿನ ಗಾಡಿನ ಜನ ಕರೆಸಿ ಮಠದಲ್ಲಿ ಹೂ ಪ್ರಸಾದ ಹಾಕಿ ಮಹಾಜನರ ಮುಂದೆ ಬೆಳಗಾವಿ ಕನ್ನಡಿಗರದ್ದು ಹೇಳಿಸ್ತಂಥ ಮಠ. ಅವ್ರು ಹೇಳ್ತಿದ್ರು, ನಮ್ಮ ಈಗಿನ ಗದಗಿನ ತೋಟದ ಸ್ವಾಮಿಗಳು ಅಲ್ಲಿ ಹಿಂದೆ ಸಿದ್ದರಾಮ ಸ್ವಾಮಿಗಳಾಗಿದ್ದಾಗ ಬೆಂಗಳೂರಿನಲ್ಲಿ ನೀವು ಮರಾಠಿ ಭೂತ ಸುಟ್ರೆ ನಮ್ಮ KLE college ಮತ್ತು ನಮ್ಮ ಮಠದ ಮೇಲೆ ಕಲ್ಲು ಬೀಳ್ತೇವೆ ಅನ್ನೋರು.
ಓಕೆ,
ಅಷ್ಟರ ಮಟ್ಟಿಗೆ ಕನ್ನಡದ ಪ್ರಜ್ಞೆ ಬೆಳೆಸುವಂಥ ಮಠಗಳು ಇವೆ ಇವತ್ತು. ಗಡಿ ಭಾಗದಲ್ಲಿ ಇವತ್ತೆಲ್ಲ ಮಠಗಳು ಕನ್ನಡದ ಜಾಗೃತಿ ಕೆಲಸ ಮಾಡಿದೆ.
ಖಂಡಿತ.
ಇವತ್ತು kannada ಉಳಿದಿದ್ರೆ ಅದು ಕನ್ನಡಿಗರಿಂದ, ರಾಜಕಾರಣಿಗಳಿಂದಲ್ಲ, ಅಧಿಕಾರಿಗಳಿಂದಲ್ಲ.
ಹ್ಮ್.
ಆದರೆ ಸ್ವಲ್ಪ ಭಾಗ ನಮ್ಮ ಮೇಲುವರ್ಗದ ಕನ್ನಡಿಗರಿದಾರಲ್ಲ, ಅವ್ರಿಗೆ ಕನ್ನಡನೂ ಬೇಡ, ಭಾಷೆನೂ ಬೇಡ, ಸಂಸ್ಕೃತಿ ತಮ್ಮ ಬದುಕಾಯಿತು, ತಮ್ಮ ವ್ಯಾವಹಾರಿಕವಾಯಿತು.
ಹಾ, ಹೌದು ಹೌದು, ಖಂಡಿತ
kannada ಬದುಕಿರೋದು ಯಾರಿಂದ ಅಂದರೆ ನಮ್ಮ ಮಧ್ಯಮ ವರ್ಗ ಜನರಿಂದ.
ಖಂಡಿತ.
ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಬಹಳಷ್ಟು ಕನ್ನಡದ ಅಸ್ಮಿತೆಯ ಬಗ್ಗೆ ನೀವು ಕಂಡಂತಹ ಕನ್ನಡವನ್ನ, ಹೋರಾಟವನ್ನ, ಹೋರಾಟಗಾರರ ಬಗ್ಗೆ ಬಹಳಷ್ಟು ತಿಳಿಸ್ಕೊಟ್ರಿ ಸರ್. ಕೊನೆಯದಾಗಿ ನನ್ನ ಪ್ರಶ್ನೆ ಸರ್, ನಿಮ್ಮ ಸಾಮಾಜಿಕ ಈ ಕಳಕಳಿಯನ್ನ, ತಿಳುವಳಿಕೆಯನ್ನ, ತಾವು ಬೆಳೆದು ಬಂದ ಹಾದಿಯ ಎಲ್ಲವನ್ನ ಕೂಡ ಗಮನಿಸಿ ನಿಮ್ಮ ಎಲ್ಲ ಸ್ನೇಹಿತರುಗಳು, ಆತ್ಮೀಯರು, kannada ಪರ ಹೋರಾಟಗಾರರು, ನಿಮ್ಮನ್ನ ಪ್ರೀತಿಸುವಂತ ಹೃದಯಗಳು ಸೇರಿ ತಮಗೆ ಒಂದು ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸ್ತಾರೆ ಸರ್. ಅಲ್ಲಿ ತಮಗೆ ಒಂದು ಬಿರುದನ್ನು ಕೂಡ ಕೊಡ್ತಾರೆ. ಆ ಒಂದು ಪುಸ್ತಕಕ್ಕೆ ಹೆಸರು, ಜೊತೆಗೆ ಅದು ನಿಮ್ಗೆ ಹೆಸರು, ಅದು ಪುಸ್ತಕಕ್ಕೆ ಇಟ್ಟಿರ್ಬೋದು, ಅದು ನಿಮಗೆ ಕೊಟ್ಟಿರ್ತಕ್ಕಂಥ ಬಿರುದು ಕನ್ನಡದ ಜಂಗಮ ಅಂತ ಹೇಳಿ. ಆ ಕ್ಷಣವನ್ನ ಯಾವ ರೀತಿ ವರ್ಣಿಸೋಕೆ ಬಯಸ್ತೀರಿ ಸರ್? ಹೇಗೆ ಅದನ್ನ ಅನುಭವಿಸಿದ್ರಿ ಆ ಕ್ಷಣವನ್ನ?
ನನ್ನ ಜೀವನದಲ್ಲಿ ಅದು ಮರಿಲಾರದಂಥ ಸನ್ನಿವೇಶ. ನನ್ನೆಲ್ಲ ಸ್ನೇಹಿತರುಗಳು ನಿಮಗೆ ಒಂದು ಅಭಿನಂದನೆ ಮಾಡೋಣ, ನೀವು ನೂರಾರು ಜನ ಕಾರ್ಯಕರ್ತರನ್ನ ಬೆಳೆಸಿದ್ದೀರಾ, ಅವ್ರಿಗೆ ಅಭಿನಂದನೆ ಮಾಡಿದ್ದೀರಾ, ಬೇರೆ ಬೇರೆ ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿ ಮಠಾಧಿಪತಿಗಳಿಗೆ, ರಾಜಕಾರಣಿಗಳಿಗೆ ಅಭಿನಂದನೆ ಸಮಾರಂಭದ ಸಮಿತಿಲಿ ಕಾರ್ಯ ತೊಡಗಿಸ್ಕೊಂಡಿದ್ದೀರಾ, ಅಭಿನಂದನೆ ಗ್ರಂಥ ತಂದಿದ್ದೀರಾ. ಆದರೆ ನಿಮಗೊಂದು ನಾವು ಅಭಿನಂದನೆ ಮಾಡಿ ಅಭಿನಂದನಾ ಗ್ರಂಥ ತರಬೇಕು, ನೀವು ಒಪ್ಕೋಬೇಕು ಅಂತ. ಅವಾಗ ನಾನು ಹೇಳಿದೆ, ಇದು ಸಾಧುವಲ್ಲ, ನನ್ನಂಥ ನೂರಾರು ಜನ kannada ಕಾರ್ಯಕರ್ತರಿದೆ, ಅವ್ರಿಗೆಲ್ಲರೂ ಒಂದು ಅಭಿನಂದನೆ ಆಯಿತು, ಅವ್ರಿಗೂ ಒಂದು ಅಭಿನಂದನೆ ಮಾಡೋಣ, ನೀವು ಮಾಡಿ. ಯಾಕೆಂದರೆ ಒಂದು ಕನ್ನಡದ ಹೋರಾಟಗಾರರಿಗೆ, ಹಿರಿಯ ಹೋರಾಟಗಾರರು ಹೆಂಗಿದ್ರು ಅನ್ನೋದನ್ನ ನಾವು ಪರಿಚಯಿಸೋ ಕೆಲಸ ಮಾಡ್ತೀವಿ. ಆದರೆ ನಿಮ್ಗೆ ಅಭಿನಂದನೆ ಅಲ್ಲ, ಅದು ಕನ್ನಡದ ಹೋರಾಟಕ್ಕೆ ಅಭಿನಂದನೆ ಮಾಡ್ತೀವಿ. ಮತ್ತು ಕನ್ನಡದ ಕೆಲಸ ಮಾಡಿದವರಿಗೆ ಒಂದು ಸ್ಫೂರ್ತಿ. ಇವತ್ತು ಸರ್ಕಾರ kannada ಹೋರಾಟಗಾರನ ಗುರುತಿಸ್ತಾ ಇಲ್ಲ, ಬೇರೆ ಸಂಘ ಸಂಸ್ಥೆಗಳು, ದೊಡ್ಡ ದೊಡ್ಡ ಸಂಸ್ಥೆಗಳು ಕೆಲವೇ ವರ್ಗ ಮತ್ತು ಕೆಲವೇ ಕ್ಷೇತ್ರಗಳಿಗೆ ಗುರುತಿಸ್ತಾ ಇದ್ದಾರೆ. ಅದು kannada ಹೋರಾಟಗಾರರನ್ನ ಗುರುತಿಸುವಂಥ ಕೆಲಸ ಆಗ್ತಾ ಇಲ್ಲ. ಈ ನಿಮ್ಮ ಮೂಲಕ ಕನ್ನಡದ ಹೋರಾಟಗಾರನ ನಾವು ಬೇರೆಯವ್ರಿಗೂ ಸ್ಫೂರ್ತಿಯಾಗಲಿ ಅಂತ ಹೇಳಿ ನಮ್ಮ KarnatakaRakshanavedikeಯ ಅಧ್ಯಕ್ಷರಂಥ ಶಿವರಾಮೇಗೌಡರು, ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ರೇಣುಕ ಪ್ರಸನ್ನ ಮತ್ತು ನಮ್ಮ ಸಮಾಜದ ಸೇವಕರಾಗಿದ್ದಂಥ BK ಚಂದ್ರ, ನನ್ನ ಆತ್ಮೀಯ ಸ್ನೇಹಿತ, ಮತ್ತು ನಮ್ಮ karnataka ಜಾನಪದ ಅಕಾಡೆಮಿಯ ಮತ್ತು ಮಾಜಿ ಸದಸ್ಯರು ಮತ್ತು ಜಾನಪದ ಕ್ಷೇತ್ರದಲ್ಲಿ ತನ್ನದೇ ಆದ ಸೇವೆ ಮಾಡಿದಂಥ ಡಾಕ್ಟರ್ ಜೋಗಿಲ ಸಿದ್ದರಾಜು, ಇವರೆಲ್ಲ ಒತ್ತಾಯ ಮಾಡಿದ್ರು. ಅವು ನಾನು ಅವ್ರಿಗೊಂದು ಷರತ್ತಾಕ್ತೆ, ಕನ್ನಡದ ಹೋರಾಟಗಾರರನ್ನ ಸನ್ಮಾನ ಮಾಡೋದಾದರೆ ನಾನು ಒಪ್ಕೋತೀನಿ. ಸುಮ್ಮನೆ ನಾನು ಒಬ್ಬನಿಗೋಸ್ಕರ ನಾನು ಸನ್ಮಾನ ಒಪ್ಕೋಬಾರ್ದು. ಆಯ್ತು, ಕನ್ನಡ ಹೋರಾಟಗಾರನ 60 ವರ್ಷದ ಆಗಿರೋರನ್ನ ನೀವೇ ಗುರುತಿಸಿದ್ರು. ಪಾಪ ಭಾಳ ಜನ ನಮ್ಮ ಹಿತೈಷಿಗಳಾಗಿದ್ದಂಥ ಡಾಕ್ಟರ್ ಇತಿಹಾಸ ತಜ್ಞರು, ಕನ್ನಡದ ಹೋರಾಟ ಮಾಡಿದಂಥ ತಲಕಾಡು ಚಿಕ್ಕರಂಗಿ ಅವರು, KSRTC ಮತ್ತು ಸಾರಿಗೆ ಸಂಸ್ಥೆಯಲ್ಲಿ ಕನ್ನಡವನ್ನು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಂಥ ನಮ್ಮ ವಾಚ ಚೆನ್ನೇಗೌಡರು, ಕನ್ನಡ ಪರ ಹೋರಾಟದಲ್ಲಿ ನನ್ನೊಂದಿಗೆ 50 ವರ್ಷಕ್ಕೆ ಹೆಚ್ಚು ಹೆಜ್ಜೆ ಇಟ್ಟಂಥ ಗೋಮೂರ್ತಿ, ಮತ್ತು BL Kannada ಕಾರ್ಮಿಕರ ಹಿತರಕ್ಷಣಾ ಸಮಿತಿಯ ಸಂಚಾಲಕರಾಗಿ BL ಒಂದಷ್ಟು ಕನ್ನಡದ ದೊಡ್ಡ ಕೆಲಸ ಮಾಡಿದಂಥ ನಮ್ಮ ನಾ. ಶ್ರೀಧರ್ ಅವರು, ಮತ್ತು ಗಾಯತ್ರಿ ನಗರದಲ್ಲೇ ಬೆಳೆದಂಥ ನಮ್ಮ ಕನ್ನಡ ಕುಲದೇವ ಕುಟೀರಕ್ಕೆ ಒಂದು ಗೌರವ ಕೊಡಬೇಕು ಅಂತ ಹೇಳಿ, ಯಾಕೆ ನಮ್ಮನ್ನು ಬೆಳೆಸಿದಂಥ ಒಂದು ಮಾತೃ ಸಂಸ್ಥೆ, ಅದರ ಪರವಾಗಿ ನಮ್ಮ ಜೆ ಹುಚ್ಚಪ್ಪನವ್ರಿಗೆ ಒಂದು ಗೌರವಸನ. ಮತ್ತು ಕನ್ನಡದ ಹೋರಾಟದಲ್ಲಿ ಇತ್ತೀಚೆಗೆ ಮಹಿಳೆಯರೇ ಬರೋದು ಕಮ್ಮಿ, ಪಾಪ ನಮ್ಮ ವಿಜಯಲಕ್ಷ್ಮಿಯವರು ಎಲ್ಲ ಅರೆಸ್ಟ್ ಆಗ್ತಿದ್ರು, ರಿಲೀಸ್ ಆಗ್ತಿದ್ರು ಅವ್ರಿಗೆ. ಮತ್ತು BBMPನಲ್ಲಿ ಕನ್ನಡದ ಕೆಲಸನ ಅತ್ಯಂತ ಕ್ರಿಯಾಶೀಲವಾಗಿ ಕನ್ನಡ ಸಂಘವನ್ನು ಕಟ್ಟಿ ಮಾಡ್ತಿದ್ದಂಥ ಅಮೃತರಾಜು. ಆಮೇಲೆ ತಿರುವಳ್ಳುವರ ಪ್ರತಿಮೆ ಬೆಂಗಳೂರಿನಲ್ಲಿ ಅನಾವರಣ ಮಾಡಬಾರ್ದು ಅಂತೇಳಿ ಚಾಮರಾಜಪೇಟೆಯ ಪುಲಕೇಶಿ ಕನ್ನಡ ಸಂಘ ಅಂತ ಇದೆ, ಅದರ ಅಧ್ಯಕ್ಷರು ತಿರುವಳ್ಳುವರ ಪ್ರತಿಮೆ ಶಾಶ್ವತವಾಗಿ ತಡೆಯಾಜ್ಞೆ ತಂದುಬಿಟ್ಟಿದ್ರು. ಯಾರ್ಯಾರೋ ಬಂದು ಅವ್ರಿಗೆ ಇಲ್ಲ ತಡೆಯಾಜ್ಞೆ ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು ಅಲ್ಲ. ಕೊನೆಗೆ ತಮಿಳುನಾಡಲ್ಲಿ ಸರ್ವಜ್ಞ ಪ್ರತಿಮೆ ಅನಾವರಣ ಆದಮೇಲೆ ಅದನ್ನು ತಡೆಯಾಜ್ಞೆನ ತೆರವು ವಾಪಸ್ ತಗೊಂಡು ಅಂಥ BR Shivakumar ಇಂಥವ್ರನ್ನ ನಾನು ಆಯ್ಕೆ ಮಾಡಿ ಕೊಟ್ಟೆ. ಇಂಥವ್ರು ಮಾಡಿ ಅವ್ರ ಜೊತೆಗೆ ನಾನು ಸನ್ಮಾನ ಸ್ವೀಕರಿಸ್ತೀನಿ ಅಂತ ಹೇಳಿದ್ರು. ಅದೇ ಸಂದರ್ಭದಲ್ಲಿ ಒಂದು ಅಭಿನಂದನೆ ಮಾಡಬೇಕು, ನಿಮ್ಮ ಸಹಕಾರ ಇರಲಿ ಅಂತ ಹೇಳಿ ನಮ್ಮ ಹಿರಿಯ ಸಾಹಿತಿಗಳು, ವಿಮರ್ಶಕರಾಗಿ ಸದಾ ನನಗೆ ಬೆಂತಡ್ತಾ ಇದ್ದಂಥ ಡಾಕ್ಟರ್ ಬೈರ್ಮನ್ ರಾಮೇಗೌಡರು ಎಲ್ಲ ಸ್ನೇಹಿತರುಗಳ ಹತ್ರ ಸಂಪರ್ಕ ಮಾಡಿ, ನೀವು ನಮ್ಮ ಪಾಲಣ್ಣ ಅವ್ರದ್ದು ಒಂದು ಅಭಿನಂದನೆ ಮಾಡ್ತಾಯಿದ್ದೀವಿ, ನಮ್ಮ ಶಿವರಾಮೇಗೌಡರೆಲ್ಲ ಮಾಡ್ತಾಯಿದ್ದಾರೆ, ತಾವು ಒಂದು ಲೇಖನಗಳನ್ನು ಕಳಿಸ್ಕೊಡಿ ಅಂತ ಹೇಳಿದಾಗ ಅವೆಲ್ಲ ಪ್ರೀತಿಯಿಂದ ಸುಮಾರು 112 ಜನ ಲೇಖನ ಕಳಿಸಿದ್ರು. ಬಹುಶಃ ಇನ್ನೂ ಒಂದು 10-15 ಲೇಖನಗಳು ಪ್ರಿಂಟ್ ಆಗಿಲ್ಲ, ಆದರೆ ಅವರೆಲ್ಲ ನಮಗೆ ಕಳಿಸ್ಕೊಡೋದ್ರ ಮೂಲಕ ಒಂದು ಪುಸ್ತಕ ಬರೆದು, ಇದು ಪುಸ್ತಕಕ್ಕೆ ಏನು ಹೆಸರಿಡಬೇಕು ಅಂತ ಚರ್ಚೆ ಬಂತು. ಆ ಚರ್ಚೆ ಬಂದಾಗ ನಮ್ಮ ಮಾರ್ಗದರ್ಶಕರು ಹಿರಿಯ IAS ಅಧಿಕಾರಿಗಳಾಗಿದ್ದಂಥ ಡಾಕ್ಟರ್ ಸಿ ಸೋಮಶೇಖರು ಈ ಪುಸ್ತಕಕ್ಕೆ ಕನ್ನಡ ಜಂಗಮ ಅಂತ ಹಾಕಿದ್ರು. ನಾನು ಯಾಕೋ ಸರಿ ಇಲ್ಲ ಸರ್ ಅಂದರು. ಜಂಗಮ ಅಂದರೆ ಕ್ರಿಯಾಶೀಲತೆಗೆ ಒಂದು ಹೆಸರು, ನೀನು ಕ್ರಿಯಾಶೀಲವಾಗಿರ್ಬೇಕು. ಈಗ ಜಂಗಮವಾಣಿ, ಆವಾಗ ಒಂದು ಬಸವಣ್ಣವ್ರದ್ದು ಉದಾಹರಣೆ ಕೊಟ್ಟರು, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ. ಕ್ರಿಯಾಶೀಲತೆಗೆ ಅಳಿವಿಲ್ಲ. ಸ್ಥಾವರ ಅಂದರೆ ಒಂದು ಬಿಲ್ಡಿಂಗು, ಬೆಟ್ಟ ಗುಟ್ಟ ಅವು ನಿಂತಲ್ಲೇ ನಿಂತಿರ್ತವೆ. ಜಂಗಮ ಅಂದರೆ ಕ್ರಿಯಾಶೀಲವಾಗಿರ್ತದೆ. ಅದರಿಂದ ಈ ಪುಸ್ತಕಕ್ಕೆ ಜಂಗಮ, ಕನ್ನಡದ ಜಂಗಮ ಅಂತ ಇಕ್ಕಿದ್ರೆ ನಿರಂತರವಾದ ಪ್ರಕ್ರಿಯೆ ಆಗಿರ್ತದೆ. ಅದನ್ನು ಹೆಸರಿಡಿದಾಗ ನಮ್ಮ ಎಲ್ಲ ಸ್ನೇಹಿತರುಗಳು ಅದನ್ನು ಒಪ್ಪಿಗೆ ಕೊಟ್ಟರು, ಪುಸ್ತಕಕ್ಕೆ ಅದನ್ನು ಹೆಸರಿಟ್ಟು. ಆದರೆ ಆ ಕಾರ್ಯಕ್ರಮನ ಬಹುಶಃ ನನ್ನ ಜೀವನದಲ್ಲಿ ಆ ಕಾರ್ಯಕ್ರಮ ನಡೆಸಿದಂಥ ನಮ್ಮ ತಂಡ ಐತಲ್ಲ, ನಾನು ಯಾವತ್ತೂ ಅವರಿಗೆ ಕೃತಜ್ಞತೆ ಮತ್ತು ಆಭಾರಿ. ಆ ಸಂದರ್ಭದಲ್ಲಿ ಅವರು ತೋರಿದಂಥ ಪ್ರೀತಿ, ಆ ಅಚ್ಚುಕಟ್ಟುತನ, ಮತ್ತು ಅವರು ಕನ್ನಡದ ಹೋರಾಟಗಾರರಿಗೆ ಏನು ಗೌರವಿಸ್ಬೇಕು ಅನ್ನೋದನ್ನ ಬೇರೆ ಸಂಘಟನೆಗಳಿಗೆ ಮಾದರಿಯಾಗಿದ್ದರು. ಆ ಮಾದರಿ ಇವತ್ತೂ ಸಿಕ್ಕಿದ ಕಡೆ ಹೇಳ್ತಾರೆ, ಏನ್ರಿ ಅಷ್ಟೊಂದು ಒಳ್ಳೆಯ ಅದ್ಭುತವಾದಂಥ ಸಂಘಟನೆ ಕಾರ್ಯಕ್ರಮ ಅದು ಅಂತ ಮಾತಾಡೋ ರೀತಿಯಲ್ಲಿ ನಮ್ಮ ಶಿವರಾಮೇಗೌಡರು, ರೇಣುಕ ಪ್ರಸನ್ನ ಅವರು, ಚಂದ್ರಧರರು ಮತ್ತು ಜೋಗಿಲಿ ಸಿದ್ದರಾಜರು ನಡ್ಕೊಂಡ್ರಲ್ಲ, ಅವ್ರಿಗೆ ಯಾವ ರೀತಿ ನಾನು ಕೃತಜ್ಞತೆ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಜೊತೆಗೆ ಪರಮಪೂಜ್ಯ ಡಾಕ್ಟರ್ ನಮ್ಮ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ ನಮ್ಗೆ ಭಾಳ ಗಟ್ಟಿಯಾಗಿತ್ತು. ಬಹುಶಃ ನಮ್ಮ ಸ್ವಾಮೀಜಿ ಈಗ ಸಿದ್ಧಗಂಗಾ ಪ್ರಸ್ತುತ ಮಠಾಧ್ಯಕ್ಷರ ಸಿದ್ಧಲಿಂಗ ಸ್ವಾಮಿಗಳು ಅವರು ಆಡಿದಂಥ ಮಾತು ಇದೆಯಲ್ಲ, ಮತ್ತಷ್ಟು ಮತ್ತಷ್ಟು ನನ್ನನ್ನು ಇಮ್ಮಡಿ ಮುಮ್ಮಡಿಗೊಳಿಸ್ಬಿಟ್ಟಿದೆ. ಬಹುಶಃ ನಾನು ಮತ್ತೆ ಹೆಜ್ಜೆ ಇಡ್ಬೇಕಾದ್ರೆ ನಾನು ಹಿಂದೆ ನೋಡೋಂಗಿಲ್ಲ, ಮುಂದೆ ಹೋಗ್ಬೇಕು. ಆ ರೀತಿ ಆಶೀರ್ವಾದ ಮಾಡಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಕನ್ನಡ ಪರ ಹೋರಾಟಗಾರರು, ಬೇರೆ ಬೇರೆ ಕ್ಷೇತ್ರದ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಬಂದು ಹರಸಿದ್ದಾರೆ, ಹಾರೈಸಿದ್ದಾರೆ, ಶುಭ ಕೋರಿಸಿದ್ದಾರೆ. ಜೊತೆಗೆ ನನ್ನೆಲ್ಲ ಗೆಳೆಯರು ಭಾಳ ಸಂತೋಷಪಟ್ಟು ಈ ಕಾರ್ಯಕ್ರಮದನ್ನು ಸಂತಸದಿಂದ ಹಂಚಿಕೊಂಡಿದ್ದಾರೆ. ಅದು ನನ್ನ ಜೀವನದಲ್ಲಿ ಮರೆಯಲಾರದಂಥ ಒಂದು ಘಟನೆ ಮತ್ತು ಸ್ಫೂರ್ತಿ ಅಂತ ನಾನು ಭಾವಿಸ್ತೀನಿ.
ಖಂಡಿತ ಸರ್, ಆ ಕಾರ್ಯಕ್ರಮ ನಾನೇ ನೋಡಿದಾಗೆ ಖುದ್ದು ಅದೊಂದು ನಿಮ್ಮ ಜೀವನದಲ್ಲಿ ಒಂದು ಐತಿಹಾಸಿಕ ಕ್ಷಣ ಅಂದರೆ ತಪ್ಪಾಗೋದಿಲ್ಲ. Thank you sir, thank you very much sir. ಬಹಳಷ್ಟು ವಿಚಾರಗಳನ್ನ ತಿಳಿಸಿದ್ರಿ. ಕೊನೆಯದಾಗಿ ಸ್ವಾಭಿಮಾನಿ ಕನ್ನಡಿಗನ ಅಂತರಂಗ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಮನದಾಳದ ಮಾತುಗಳನ್ನ ಬಹಳಷ್ಟು ಹಂಚ್ಕೊಂಡ್ರಿ. ಈ ಕ್ಷಣದ ಬಗ್ಗೆ ಒಂದೆರಡು ಮಾತು ಸರ್.
ಇಂತಹ ಅವಕಾಶ ನೀಡಿದಂಥ ತಮಗೆ ನಾನು ಧನ್ಯವಾದಗಳು. ಯಾಕೆಂದರೆ ನೀವು ಸ್ವಾಭಿಮಾನಿ ಕನ್ನಡಿಗ ಈ ಏನು ಶೀರ್ಷಿಕೆ ಇಟ್ಟಿದ್ದೀರಲ್ಲ, ಈ ಶೀರ್ಷಿಕೆ kannada ಹೋರಾಟಗಾರರಿಗೆ ಸ್ಫೂರ್ತಿಯಾಗಿರ್ತದೆ. ಕನ್ನಡಿಗರಲ್ಲಿ ಎಲ್ಲಿ ಸ್ವಾಭಿಮಾನ ಇರಲ್ವೋ ಅಲ್ಲಿ ನಿರುತ್ಸಾಹ ಇರ್ತದೆ, ಅಸಡ್ಡೆ ಇರ್ತದೆ. ಅಸಡ್ಡೆ ನಿರುತ್ಸಾಹ ಎರಡೂ ತೆಗೆದು ಪ್ರತಿಯೊಬ್ಬರು ಸ್ವಾಭಿಮಾನಿಗಳಾಗಬೇಕು. ಆ ಸ್ವಾಭಿಮಾನತ್ವದಿಂದ ಕನ್ನಡವನ್ನು ಉಳಿಸ್ಬೇಕಾಯ್ತದೆ, ಕನ್ನಡಿಗರ ಹಿತ ಕಾಯಬೇಕಾಯ್ತದೆ, ಕರ್ನಾಟಕವನ್ನು ಸಂರಕ್ಷಿಸಬೇಕಾಯ್ತದೆ. ಇದೆಲ್ಲ ಆಗಬೇಕಾದ್ರೆ ನಾವೆಲ್ಲ ಸ್ವಾಭಿಮಾನಿಗಳಾಗಿ ಕನ್ನಡದ ಪತಾಕೆಯನ್ನು ಎತ್ತಿ ಹಿಡಿಯೋಣ ಅಂತೇಳಿ ನನ್ನ ಅನಿಸಿಕೆ ಇರ್ತದೆ.
Sir, thank you sir, thank you.
ನಮಸ್ಕಾರ. ಸಿರಿಗನ್ನಡಂ ಬಾಳ್ಗೆ.